ಇನ್ನು ಸೋಮವಾರದಿಂದ ಒಂದಷ್ಟು ಈ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ವಿಚಾರ ಸಂಬಂಧಪಟ್ಟ ಹಾಗೆ ನಾವು ನಿಮ್ಗೊಂದು ಕಡೆ ಒಕ್ಕಲಿಗ ಒಂದು ಮೀಟಿಂಗ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ವಿ. ಇನ್ನೊಂದು ಕಡೆ ಸೋಮವಾರದಿಂದ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಸಮೀಕ್ಷೆಗಾಗಿ ಅರವತ್ತು ಪ್ರಶ್ನೆ ತಯಾರು ಮಾಡಿದಂಥ ಆಯೋಗ ಆಯೋಗದ ಅರವತ್ತು ಪ್ರಶ್ನೆಗಳಿಗೂ ಕೂಡ ಉತ್ತರಿಸಬೇಕು ಜನರು. ವೈಯಕ್ತಿಕ ವಿಚಾರ, ಕುಟುಂಬದವರ ಶೈಕ್ಷಣಿಕ ವಿವರಗಳು, ಧರ್ಮ, ಜಾತಿ, ಉಪಜಾತಿ, ಉದ್ಯೋಗದ ವಿವರ, ಶಾಲೆಯನ್ನು ಬಿಟ್ಟಿದ್ದಲ್ಲಿ ಯಾವ ತರಗತಿಯಲ್ಲಿ ಬಿಟ್ಟಿದ್ದಾರೆ, ಶಾಲೆ ಬಿಡುವಾಗ ಅವರ ವಯಸ್ಸು ಎಷ್ಟಿತ್ತು, ವಿದ್ಯಾಭ್ಯಾಸ ಮುಂದುವರಿಸೋದಕ್ಕೆ ಮುಂದುವರಿಸದೇ ಇರೋದಕ್ಕೆ ಏನು ಕಾರಣ, ಸ್ಥಿರಾಸ್ತಿ ಚರಾಸ್ತಿ ಬಗ್ಗೆ ಕುಟುಂಬದಿಂದ ಮಾಹಿತಿ. ಅಂದ್ರೆ ಒಂದು ದೊಡ್ಡ ಕ್ವಶನ್ ಪೇಪರೇ ಜನ ಬರಿಬೇಕೀಗ, ಎಲ್ರಿಗೂ ಪರೀಕ್ಷೆ ಮಧ್ಯವಾರ್ಷಿಕ. ಹೀಗೆ ಹತ್ತು ಹಲವಾರು ಪ್ರಶ್ನೆಗಳನ್ನು ಕೇಳೋಕೆ ಆಯೋಗ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಜೊತೆಗೆ ನೀವು ಕುಡಿಯುವಂಥ ನೀರಿನ ಮೂಲ ಯಾವುದು, ಅಡುಗೆಗೆ ಬಳಸುವಂಥ ಮುಖ್ಯ ಇಂಧನ ಯಾವುದು, ಮನೆಯ ಮಾಲೀಕತ್ವದ ಸ್ವರೂಪ ಏನು, ಮಾಲೀಕರ ನೀವು ಬಾಡಿಗೆ ಕೊಡ್ತಾ ಇದ್ದೀರಾ ಅಥವಾ ಲೀಸ್ಗೇನಾದರೂ ಇದೆಯಾ ಮನೆ, ಇದೆಲ್ಲವನ್ನು ಕೂಡ ಡೀಟೇಲನ್ನು ಫಿಲ್ ಮಾಡಬೇಕಾಗುತ್ತೆ. ಶೌಚಾಲಯದ ವ್ಯವಸ್ಥೆ ಇದೆಯಾ, ದೀಪದ ಮೂಲ ಏನು, ಎಲ್ಲಿಂದ ಪವರ್ ಬರುತ್ತೆ ಏನು, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಫಿಲ್ ಮಾಡಬೇಕಾಗುತ್ತೆ. ಸುಮಾರು ಅರವತ್ತು ಪ್ರಶ್ನೆಗಳನ್ನು ಆಯೋಗ ತಯಾರು ಮಾಡ್ತಾ ಇದೆ. ವೈಯಕ್ತಿಕ ವಿವರ, ಕುಟುಂಬದವರ ಶೈಕ್ಷಣಿಕ ವಿವರಗಳು, ವಿದ್ಯಾಭ್ಯಾಸದ ಡೀಟೇಲ್ಸ್, ಏನಾದರೂ ಡಿಸ್ಕಂಟಿನ್ಯೂ ಮಾಡಿದರೆ ಯಾಕೆ ಎಜುಕೇಷನ್ ಯಾಕೆ ಮುಂದುವರಿಸಲಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕಾರಣ, ಏನಾದರೂ ಹಣಕಾಸಿನ ಸಮಸ್ಯೆ ಇತ್ತಾ ಏನು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲನ್ನು ಕೊಡಬೇಕಾಗುತ್ತೆ. ಸೊ ಸೋಮವಾರದಿಂದ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಆರಂಭ ಆಗಿದೆ. ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಹರೀಶ್, ಈಗ ಸುಮಾರು ಅರವತ್ತು ಪ್ರಶ್ನೆಗಳು, ಇದನ್ನ ಈಗ ರಾಜ್ಯದ ಜನ ಉತ್ತರಿಸಬೇಕು. ಯಾವ ರೀತಿ ತಯಾರಾಗ್ತಿದೆ ಅಂತ ಈ ಎಲ್ಲ ಪ್ರಶ್ನೆ ಶೀಟ್ಗಳು?
ಹಾ ಹೌದು ಅವಿನಾಶ್, ಸೋಮವಾರದಿಂದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಶುರುವಾಗ್ತಾ ಇದೆ. ಮತ್ತೆ ರಾಜ್ಯ ಸರ್ಕಾರ ಕೂಡ ಯಾವುದೇ ಕಾರಣಕ್ಕೂ ಈ ಸಮೀಕ್ಷೆಯನ್ನ ಮುಂದೂಡೋದಿಲ್ಲ, ಸಮೀಕ್ಷೆಯನ್ನ ಮಾಡೇ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅಧಿಕೃತ ಆದೇಶವನ್ನು ಕೂಡ ಹೊರಡಿಸಿದೆ. ಮತ್ತೆ ಹೊಸ ಕೈಪಿಡಿಯನ್ನು ಕೂಡ ಬಿಟ್ಟಿರುವಂತಹದ್ದು. ಅದರಲ್ಲಿ ಜಾತಿಗಳ ಹೆಸರು ಕೂಡ ನಮೂದಾಗಿದೆ, ಧರ್ಮದ ಕಾಲಂಗಳು ಕೂಡ ನಮೂದಾಗಿದೆ. ಬಹು ಮುಖ್ಯವಾಗಿ ಯಾ ಒಟ್ಟಾರೆ ಸಾಮಾಜಿಕ, ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ಒಂದು ಕುಟುಂಬ ಯಾವ ರೀತಿಯಾದಂತಹ ಆ ಪರಿಸ್ಥಿತಿ ಇದೆ ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಇದ್ರಲ್ಲಿ ಒಟ್ಟು ಅರವತ್ತು ಪ್ರಶ್ನೆಗಳನ್ನ ಆ ಕೇಳಲಾಗತ್ತೆ. ಬಹು ಮುಖ್ಯವಾಗಿ ಆ ಜಾತಿ ಆಗಿರ್ಬಹುದು, ಧರ್ಮ ಮತ್ತೆ ಮಾತೃಭಾಷೆಯಿಂದ ಹಿಡಿದು ಕುಟುಂಬದ ವರಮಾನ, ಮತ್ತೆ ಮನೆಯಲ್ಲಿರ್ತಕ್ಕಂಥ ಚಿರಾಸ್ತಿ ಚರಾಸ್ತಿ ಮತ್ತೆ ಮೀಸಲಾತಿ ಪಡೆದಿರುವಂತಹ ವಿಚಾರ ಆಗಿರಬಹುದು, ಆ ಮತ್ತೆ ಮನೆಯಲ್ಲಿರ್ತಕ್ಕಂಥವ್ರು ಉದ್ಯೋಗದಲ್ಲಿದ್ದಾರಾ, ಅಕ್ಷರಸ್ತ್ರ ಅನಕ್ಷರಸ್ತ್ರ, ಎಷ್ಟು ಓದಿದ್ದಾರೆ, ಆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಮತ್ತೆ ಕೃಷಿ ಜಮೀನು ಎಷ್ಟಿದೆ ಅನ್ನುವಂಥದ್ರಿಂದ ಹಿಡಿದು ಆ ಜೊತೆಗೆ ಮನೆಯಲ್ಲಿ ಇರ್ತಕ್ಕಂತಹ ಜಾನುವಾರುಗಳು ಎಷ್ಟಿದೆ ಅನ್ನುವಂತರ ಸಂಪೂರ್ಣ ಮಾಹಿತಿಯನ್ನ ಒದಗಿಸ್ಬೇಕಾಗತ್ತೆ. ಜೊತೆಗೆ ಸಾಲವನ್ನ ಏನಾದ್ರೂ ಆ ಕುಟುಂಬಸ್ಥರು ಮಾಡಿದ್ರೆ ಆ ಸಾಲವನ್ನ ಯಾವ ಕಾರಣಕ್ಕಾಗಿ ಸಾಲವನ್ನ ಮಾಡ್ಲಾಯ್ತು, ಮತ್ತೆ ಹೇಗೆ ತೀರ್ಸೋದಕ್ಕೆ ಹೇಗೆ ವ್ಯವಸ್ಥೆ ಇದೆ, ಅದರ ಮೂಲ ಏನು ಅನ್ನುವಂಥದ್ರ ಬಗ್ಗೆ ವಿವರವನ್ನ ಕೊಡ್ಬೇಕಾಗತ್ತೆ. ಜೊತೆಗೆ ಇಡೀ ಕುಟುಂಬ ಹೊರಗಡೆ ಎಲ್ಲಾರು ಹೋಗಿದ್ರೆ ಅವರ ಮಾಹಿತಿಯನ್ನು ಕೂಡ ಕೊಡ್ಬೇಕಾಗತ್ತೆ. ಆ ಜೊತೆಗೆ ಸರ್ಕಾರದಿಂದ ಯಾವ್ದಾದ್ರು ಯೋಜನೆಗಳನ್ನ ಏನಾದ್ರೂ ಪಡಿತಾ ಇದ್ರೆ ಆ ಯೋಜನೆಗಳನ್ನು ಕೂಡ ಮೆನ್ಷನ್ ಮಾಡ್ಬೇಕಾಗತ್ತೆ. ಜೊತೆಗೆ ಗೃಹಲಕ್ಷ್ಮಿ ಆಗಿರಬಹುದು, ಆ ಮತ್ತೆ ಈ ಸರ್ಕಾರ ಕೊಟ್ಟಿರ್ತಕ್ಕಂಥ ಐದು ಗ್ಯಾರಂಟಿಗಳ ಬಗ್ಗೆಯೂ ಕೂಡ ಒಂದು ವಿಚಾರಗಳನ್ನ ಅಲ್ಲಿ ಕೇಳಲಾಗುತ್ತೆ, ಅವನ್ನು ಕೂಡ ಮೆನ್ಷನ್ ಅನ್ನ ಮಾಡ್ಬೇಕಾಗತ್ತೆ. ಒಟ್ಟಾರೆ ಸಮಗ್ರವಾದಂತಹ ಒಂದು ಕುಟುಂಬ ಏನೇನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ, ಮತ್ತೆ ಸರ್ಕಾರದಿಂದ ಸಿಕ್ಕಿರ್ತಕ್ಕಂಥ ಸವಲತ್ತುಗಳೇನು, ಶೈಕ್ಷಣಿಕವಾಗಿ ಯಾವ ರೀತಿಯಾಗಿ ಅಭಿವೃದ್ಧಿ ಹೊಂದಿದ್ದಾರೆ, ಆರ್ಥಿಕವಾಗಿ ಅವರ ಪರಿಸ್ಥಿತಿ ಏನು, ಸಾಮಾಜಿಕವಾಗಿ ಅವರ ಪರಿಸ್ಥಿತಿ ಏನು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾದಂತಹ ವಿವರವನ್ನ ಆ ಅಲ್ಲಿ ದಾಖಲಿಸಬೇಕಾಗುತ್ತೆ. ಒಟ್ಟು ಅರವತ್ತು ಕ್ವಶನ್ಗಳನ್ನ ಆ ಕೇಳಲಾಗುತ್ತೆ. ಅರವತ್ತು ಕ್ವಶನ್ಗಳಿಗೂ ಕೂಡ ಉತ್ತರವನ್ನ ಒಂದು ಕುಟುಂಬಸ್ಥರು ಸಂಪೂರ್ಣವಾಗಿ ಕೊಡಬೇಕಾಗುತ್ತೆ. ಅವಿನಾಶ್.
ಧನ್ಯವಾದ ಹರೀಶ್.